ನಿನ್ನೆ Rajya Sabha election ಅಲ್ಲಿ ಇವತ್ತು ಏನು NDA ಅಭ್ಯರ್ಥಿಯಾಗಿ ಒಬ್ಬರಾಗಿದ್ರು. ಬಿಜೆಪಿಯಿಂದ ಸ್ವಾಭಾವಿಕವಾಗಿ ಅವರಿಗೆ ನಂಬರ್ ಇದ್ದಿದ್ದರಿಂದ, ಒಂದು ನಂಬರ್ ಇದ್ದಿದ್ದರಿಂದ ಅವ್ರ ಕಡೆಯಿಂದ ಏನೊಂದು ಅಭ್ಯರ್ಥಿ ಮಾಡಿದ್ರು. ಕಾಂಗ್ರೆಸ್ ಇಂದ ಇಂಡಿಪೆಂಡೆಂಟ್ ಸೇರಿ ಅವರು ಕೂಡ ಮೂರನೇ ಅಭ್ಯರ್ಥಿನ ಹಾಕಿ, ಮೂರು ಅಭ್ಯರ್ಥಿ ಹಾಕಿ ಮೂರನೇ ಅಭ್ಯರ್ಥಿನ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗಳ ಮೇಲೆ ಡಿಪೆಂಡ್ ಆಗಿ ಅವರು ಕೂಡ ಏನು ಅಭ್ಯರ್ಥಿಗಳನ್ನ ಹಾಕಿದ್ರು. ನಿನ್ನೆವರೆಗೂ ಎಲ್ಲಾ ರೀತಿಯಲ್ಲೂ ಏನು ಎಲ್ಲಾ ಪಾರ್ಟಿಗಳನ್ನು ಶ್ರಮ ಹಾಕಿ ಅವರವರ ಅಭ್ಯರ್ಥಿಗಳನ್ನ ಗೆಲುವಿಗೆ ಮಾಡ್ಕೊಳ್ಬೇಕು ಅಂತೇಳಿ ನಿನ್ನೆ ಹೋರಾಟ ಮಾಡಿದ್ದಾರೆ. ನಾನೆಲ್ಲ ಗಮನಿಸಿದ್ದೀನಿ. ನಮ್ಮಲ್ಲಿ ಒಂದು ವಿಶ್ವಾಸ ಇತ್ತು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ಗಳು ಕೂಡ ಈ ಒಂದು ಏನು ದುರಾಡಳಿತ ನಡೆಸ್ತಾ ಇರುವಂತ ಸರ್ಕಾರದ ವಿರುದ್ಧವಾಗಿ ಮತ ಚಲಾವಣೆ ಮಾಡ್ತಾರೆ ಅನ್ನೋ ಒಂದು ಏನು ಅಭಿಪ್ರಾಯ ಇತ್ತು. ಇವತ್ತು ಅದೆಲ್ಲ ಒಂದ್ ಕಡೆ ನಾವು ತಪ್ಪ ಭಾವಿಸ್ತೀವಿ ಅನ್ನೋ ಒಂದು ಭಾವನೆಯಲ್ಲಿ ಇದೆ. ಆದ್ರೆ ಅವರಲ್ಲಿ ಒಂದು ಅಭಿಪ್ರಾಯ ಇತ್ತು, ಕಾಂಗ್ರೆಸ್ ಅಲ್ಲಿ JDS ಒಡೆದೋಗಿದೆ, 19 ಜನದಲ್ಲಿ ನಾವು ಸುಮಾರು 3ರಿಂದ 4 ಓಟ್ಗಳನ್ನ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆನೆ ಕ್ರಾಸ್ ವೋಟಿಂಗ್ ಮಾಡಿಸ್ತೀವಿ ಅನ್ನೋ ಒಂದೇನು ಅಭಿಪ್ರಾಯ ಇತ್ತು. ಎಲ್ಲೋ ಒಂದ್ ಕಡೆ ಅದಕ್ಕೆ ಕಾಂಗ್ರೆಸ್ ಅವ್ರಿಗೆ ಸೋಲಾಗಿದೆ ಅನ್ನೋದನ್ನ ಹೇಳಕ್ ಇಷ್ಟಪಡ್ತೀನಿ. ನಮ್ಮಲ್ಲಿ 19ಕ್ಕೂ 19 ಜನ ಪ್ರಾಮಾಣಿಕವಾಗಿ ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಯಾಗಿ, ಏನು ಜಂಟಿ ಪಕ್ಷದ ಅಭ್ಯರ್ಥಿ NDA ಅಭ್ಯರ್ಥಿ ಆದಂತ ಕುಪೇಂದ್ರ ರೆಡ್ಡಿ ಅವರಿಗೆ ಇವತ್ತು ಚಲಾವಣೆ ಮಾಡಿ ನಾವು ಒಗ್ಗಟ್ಟಲ್ಲಿದ್ದೀವಿ, ಯಾವುದೇ ಕಾರಣಕ್ಕೂ ನಮ್ಮ ಒಗ್ಗಟ್ಟನ್ನ ಮುರಿಯೋದಕ್ಕಾಗೋದಿಲ್ಲ ಅನ್ನೋ ಒಂದು ಗಟ್ಟಿಯಾದಂತ ಒಂದು ಸಂದರ್ಶನನ ಇವತ್ತು ರಾಜ್ಯಕ್ಕೆ ಕಳಿಸೋ ಅಂತ ಕೆಲಸನ ಮಾಡಿದ್ದೀವಿ. ಹಾಗಾಗಿ ಸೋಲು ಗೆಲುವು ಎರಡು ಇದ್ದೇ ಇರುತ್ತೆ. ಇವತ್ತು ರಿಸಲ್ಟ್ ನೋಡಿದ್ದೀರಾ ನೀವು ಏನೇನಾಗಿದೆ ಅಂತ. ಕೆಲವು ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ದಾವೆ, ಅದನ್ನ ಆ ಪಕ್ಷದವರು ತೀರ್ಮಾನ ಮಾಡಿ ಅದ್ರ ಬಗ್ಗೆ ಕ್ರಮ ಜರುಗಿಸುವಂತ ಕೆಲಸನ ಮಾಡ್ತೀವಿ ಅಂತ ನಿನ್ನೆ ಆಗ್ಲೇ ಅವರವರ ಮುಖಂಡರುಗಳು ಹೇಳಿಕೆಗಳು ಕೊಟ್ಟಿದ್ದಾರೆ. ನಾನು ಗಮನಿಸಿದ್ದೀನಿ, ಅದು ಮಾಡ್ತಾರೆ. ಅದನ್ನ ಮುಂದುವರೆದಂತೆ ಏನಾಗುತ್ತೆ ನೋಡಬೇಕು. ಈಗಾಗ್ಲೇ ಸ್ಪೀಕರ್ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿರುವಂತದ್ದು, ಸ್ಪೀಕರ್ ಅವ್ರಿಗೆ ಅವ್ರ ಬಗ್ಗೆ ಕ್ರಮ ಜರುಗಿಸಿ ಅಂತ ಒಂದು ಅವರವರ ಪಾರ್ಟಿಗಳಿಂದ ಏನು ಆಂಟಿ ಡಿಫೆಕ್ಷನ್ ಲಾನ ಇಶ್ಯೂ ಮಾಡಿ ಅನ್ನೋದನ್ನ ಆಗ್ಲೇ ಹೇಳಿದ್ದಾರೆ. ಅದ್ರ ಮೇಲೆ ಏನೇನ್ ಕ್ರಮ ಮುಂದಿನ ದಿನಗಳಲ್ಲಿ ಸ್ಪೀಕರ್ ಆದಂತವ್ರು ಪಾರದರ್ಶಕವಾಗಿ ನಡೀತಾರೋ ಇಲ್ಲ ಏಕ ಪಾರ್ಟಿಯಾಗಿ ನಡೀತಾರೋ ಅನ್ನೋದನ್ನ ತೀರ್ಮಾನ ಆಗ್ಬೇಕಂತ ಅದನ್ನ ಮಾಡ್ತಾರೆ, ನೋಡೋಣ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.